ಪ್ರಾಥಮಿಕ ಶಾಲೆಯ ಶಿಕ್ಷಕ ವರ್ಗಾವಣೆ, ವಿದ್ಯಾರ್ಥಿಗಳ ಕಣ್ಣೀರು. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಮುರುಡಿ ಗ್ರಾಮದ ಶಿಕ್ಷಕ ಮುರುಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಉಮೇಶ್ ತೊಂಡಿಹಾಳ್ ವರ್ಗಾವಣೆ. ಕಳೆದ ಒಂಬತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿದ್ದ ಶಿಕ್ಷಕ ಉಮೇಶ್. ಶಿಕ್ಷಕನ ವರ್ಗಾವಣೆಯಿಂದ ವಿದ್ಯಾರ್ಥಿಗಳ ಜೊತೆಗೆ ಶಿಕ್ಷಕ ಉಮೇಶ್ ಸಹ ಕಣ್ಣೀರನ್ನ ಹಾಕಿದ್ದಾರೆ. ವರ್ಗಾವಣೆಗೊಂಡಿರುವ ಶಿಕ್ಷಕ ಉಮೇಶ್ಗೆ ಶಾಲಾ ಎಸ್ಡಿಎಂಸಿಯಿಂದ ಸನ್ಮಾನಿಸಿ ಗೌರವವನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಮರುಡೆಪ್ಪ ನಾಗಪ್ಪ ಹಳ್ಳಿ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಮಲ್ಲಿಕಾರ್ಜುನ್ ಎಸ್ ಕೋಟ್ಲಿ ಇದ್ದರು. Bureau report Arjun Hosmani, Prajapower T V, Mundargi.
ಅಭಿವೃದ್ಧಿ ಆಗಕ್ಕಿಂತಂದ್ರ ಉತ್ತಮ ಸಮಾಜ ಆ, ಬೆಳಿತೈತಿ. ಆ ಉತ್ತಮ ಸಮಾಜ ಬೆಳೀತಂದ್ರ ನಾವೆಲ್ಲರೂ ಕೂಡ ನೆಮ್ಮದಿಯಿಂದ ಬದುಕಕ್ ಸಾಧ್ಯ ಆಕೈತಿ. ಉತ್ತಮ ಸಮಾಜದಿಂದ ಮಾತ್ರ ನಾವು ನೆಮ್ಮದಿಯಿಂದ ಬದುಕ್ಬೋದು. ಆ ದೃಷ್ಟಿಯಿಂದ ನಿಮ್ಮ ಎಲ್ಲ ನಾವು ವಿದ್ಯಾರ್ಥಿಗಳು ಹೇಳ್ತೇವೆ ಅಂದ್ರ, ಎಲ್ಲವೂ ನಾವು ಶಾಲೆಯ ಸ್ವಚ್ಛತೆ, ನಮ್ಮ ಗಿಡ ಮರಗಳ ಬಗ್ಗೆ ಪ್ರೇಮ ಇರ್ಬೇಕು. ನಾವು ನಮ್ಮ ಶಾಲೆ ಅನ್ನೋದು ಒಂದು ಭಾವನೆ ಇರ್ಬೇಕು. ನಾವ್ ಹೆಂಗ ನಮ್ಮ ಶಾಲೆ ಅಂತ ನಾವು ಕೆಲಸ ಮಾಡ್ತೇವೆ ಅಂತ ಗುರುಗಳು, ನೀವು ಕೂಡ ಏನ್ ಮಾಡ್ಬೇಕಪ್ಪ ಅಂದ್ರೆ, ಸಾಕ್ ಈ ಶಾಲೆ ನಮ್ದಿದು, ಇದು ನಮ್ಮ ಶಾಲೆ ಸ್ವಚ್ಛತೆ ಇರ್ಬೇಕು, ನಮ್ಮ ಮನಿ ಹೆಂಗ್ ಸ್ವಚ್ಛತೆ ಇರ್ತೈತಿ, ನಮ್ಮ ಗುರುಗಳು ನಮ್ಮ ಸರು ಅಭಿಮಾನ ಇದ್ದಾಗ ಅದು ಇನ್ನಷ್ಟು ಎತ್ತರಕ್ಕೆ ನಾವ್ ಏನ್ ಮಾಡ್ತೈತಿ, ಅದು ಹಿಮಾಲಯ ಪರ್ವತದಷ್ಟು ಎತ್ತರಕ್ಕ ಈ ಊರನ್ನ ತೆಗೆದುಕೊಂಡು ಹೋಗೈತಿ. ಹಿಮಾಲಯ ಪರ್ವತ ತುತ್ತು ತುದಿಗೆ ಏರಿದಷ್ಟು ಖುಷಿ ಆಕೈತಿ ನಮ್ಗೆ. ಅವಾಗ ನಾವೆಲ್ಲರೂ ಕೂಡ ಒಂದು ಉತ್ತಮ ಶಾಲಿ ಕಟ್ಬೋದು, ಅವಾಗ ಒಂದು ದೇಶನೂ ಕಟ್ಬೋದು. ಎಲ್ಲ ಕಳೆದ ಒಂಬತ್ತು ವರ್ಷಗಳಿಂದ ನಾನು ಎಷ್ಟು ಯಾರು ಯಾರನ್ನ ನೆನೆಸ್ಬೇಕೋ ಗೊತ್ತಿಲ್ಲ, ಎಲ್ಲರ ಪ್ರತಿಯೊಬ್ಬ ಈ ಮೂಡಿ ತಾಂಡ ಮತ್ತು ಮೂಡಿ ಜನತೆ ಹೆಂಗಂದ್ರ ಅಂದ್ರೆ ಬಹಳ ಶಿ- ಶಿಕ್ಷಕರ ಬಗ್ಗೆ ಇನ್ನಷ್ಟು ಬಹಳಷ್ಟು ಗೌರವ ಐತೆ ಅವ್ರಿಗೆ. ಆ ನನ್ಗೇನ್ ಅವಾಗ ಯಾವಾಗ ಬಂತಂದ್ರೆ, ಕಳೆದ ಮೂರ್ನಾಲ್ಕು ವರ್ಷದಿಂದ ನಾನು ಆ, ಮೂರ ಎರಡ್ ಮೂರು ವರ್ಷ ನಮ್ ಕೆಲಸ ನಾವು ಮಾಡ್ಕೊಂತ ಹೋಗಿದ್ವಿ. ಆದ್ರೆ ಒಂದು ಇವ್ರ ಊರನ್ನವ್ರು ಬಂದು ಮಾತಾಡೋದು ನೋಡಿ, ಮೂಡಿ ತಾಂಡದವ್ರ ಪಾಪ ಅವ್ರು ಮುಗ್ಧತೆ, ಅವ್ರು ಬಂದು ಮಾತು ಏನಾರ ಸ್ವಲ್ಪ ನಮ್ ಕೈಲಾದಷ್ಟು ಮಾಡ್ಬೇಕಲ್ಲಪ್ಪ ಅಂತ ಮನಸ್ನ್ಯಾಗ ಹುಡ್ತೈತಿ. ಯಾವಾಗ್ಲೂ ಯಾವಾಗ ಹುಡ್ತೈತಪ್ಪ ಅಂದ್ರೆ ಮನಸ್ನ್ಯಾಗ ಒಳ್ಳೆತನದಿಂದ ಹುಡ್ತೈತಿ. ನಾ ಏನಾರ ಇವತ್ ಸ್ವಲ್ಪ ನನ್ನ ಕೈಲಾದಷ್ಟು ನಾ ಏನ್ ದೊಡ್ಡ ಕೆಲಸ ಮಾಡೇನಂತ ಹೇಳುದಿಲ್ಲ, ಆದ್ರ.